ಅಮಾವಾಸ್ಯೆ ಎಂದರೇನು? ಇದು ಶುಭವೋ ಅಶುಭವೋ? ಅಂದು ಜನನವಾದರೆ ಕಷ್ಟ ನಷ್ಟಗಳೇನಾದರೂ ಇದೆಯೇ? ಯಾಕೆ ಎಂದು ವಿವಾಹವೇ ಮೊದಲಾದ ಶುಭ ಕಾರ್ಯಕ್ರಮಗಳಿಗೆ ನಿಷೇಧ? ಅದರಲ್ಲೂ ಅಮಾವಾಸ್ಯೆಯಂದು ಹೆಚ್ಚು ಅವಘಡಗಳಾಗುವ ಕಾರಣವೇನು? ಮಾಡುವುದಾದರೆ ಯಾವ ಕರ್ಮಗಳನ್ನು ಮಾಡಬಹುದು ಎಂಬ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತದೆ. ಜಗತ್ತಿನಲ್ಲಿ ಒಳ್ಳೆಯ ಕ್ಷಣ, ಯೋಗ, ಯಶಸ್ಸು, ಗೌರವ, ನೆಮ್ಮದಿ ಈ ರೀತಿಯ ಆಹ್ಲಾದಕರವಾದ ಸನ್ನಿವೇಶಗಳು ಅಥವಾ ಸಂದರ್ಭಗಳು ಯಾರಿಗೆ ಬೇಡ ಹೇಳಿ? ನಮಗೆ ಪುಣ್ಯದ ಫಲ ಬೇಕು, ಆದರೆ ಪುಣ್ಯಪ್ರದವಾದ ಕೆಲಸ ಮಾಡಲು ಕಷ್ಟ. ಹಾಗೆ ಪಾಪದ ಅಶುಭ ಫಲ ಬೇಡ, ಆದರೆ ಪಾಪದ ಕೆಲಸವನ್ನು ಮಾಡಿಬಿಡುತ್ತೇವೆ. ಪ್ರತಿಯೊಂದು ಕಾರ್ಯ ಮಾಡಲು ಯೋಗ್ಯವಾದ ಕಾಲವನ್ನು ನಮ್ಮ ಹಿರಿಯರು ಕಾರಣಸಹಿತವಾಗಿ ಹೇಳಿ. ಆಗ ಲೌಕಿಕ ವಿಜ್ಞಾನ ಅಷ್ಟಾಗಿ ಬೆಳೆದಿರಲಿಲ್ಲ. ಆದ್ದರಿಂದ ಇಂದಿನ ಅನುಗುಣವಾದ ವೈಜ್ಞಾನಿಕ ಕಾರಣವನ್ನು ಅವರು ನೀಡಿಲ್ಲ. ಅಂದ ಮಾತ್ರಕ್ಕೆ ಅವರು ನೀಡಿರುವ ಕಾರಣಗಳು ತಪ್ಪೆನ್ನಲು ಸಾಧ್ಯವಿಲ್ಲ. ಹಾಗಂತ ಎಲ್ಲವೂ ಸರಿ ಅನ್ನಲೂ ಸಾಧ್ಯವಿಲ್ಲ. ಕೆಲವೊಂದು ಮೂಢತೆಯ ಕತ್ತಲು ಕವಿದ ಘಟನೆಯೂ ಇದೆ. ಆದರೆ ಎಲ್ಲವೂ ಮೂಢನಂಬಿಕೆಗಳೂ ಅಲ್ಲ. ಹಿಂದಿನ ಕಾಲದಲ್ಲಿ ಅಮಾವಾಸ್ಯೆಯಂದು ಜನಿಸಿದ ಮಕ್ಕಳನ್ನು ಕೇವಲವಾಗಿ ಕಾಣುವ ಜನರಿದ್ದರು, ಈಗಲೂ ಇದ್ದಾರೆ. ಅದರಲ್ಲೂ ಹೆಣ್ಣು ಮಕ್ಕಳು ಜನಿಸಿದರೆ ಹಿಂದೆ ಕಷ್ಟವಾಗಿತ್ತು ಅವರ ತಂದೆ ತಾಯಿಗೆ. ವಿವಾಹಾದಿ ವಿಚಾರಗಳಲ್ಲಿ ಅವರನ್ನು ಕಡೆಗಣಿಸುವ ವಾತಾವರಣವಿತ್ತು. ಆದರೆ ಇದು ತಪ್ಪಾದ ಮನೋಭೂಮಿಕೆ. ಯಾಕೆಂದರೆ ಜನ್ಮ ಎನ್ನುವುದು ಒಂದು ಅಲೌಕಿಕ ವ್ಯವಸ್ಥೆ. ಇಲ್ಲಿ ಹೀಗೆ ಎಂದು ವೈದ್ಯರು ನಿರ್ಧರಿಸುವುದು ಕೆಲವು ಸಲ ಕಷ್ಟ ಸಾಧ್ಯದ ಮಾತು. ಹಾಗಿರಬೇಕಾದರೆ ಜನಿಸಿದ ಮಗುವನ್ನು ಅಥವಾ ಜನ್ಮದಾತರನ್ನು ಹಣೆಯುವುದು ಎಷ್ಟರ ಮಟ್ಟಿಗೆ ಸರಿ? ಹಾಗಂತ ಆವತ್ತು ಜನಿಸಿದವರಿಗಿಂತ ಕೀಳಾಗಿ ಬೇರೆಯೇ ದಿನ ಜನಿಸಿದವರು ಇರುವ ಉದಾಹರಣೆ ಬೇಕಷ್ಟು ಕಾಣಸಿಗುತ್ತದೆ. ಹಾಗಾದರೆ ಸುಂದರ ನೆಮ್ಮದಿಯ ಬದುಕಿಗೆ ಅಥವಾ ಗೊಂದಲಮಯ ಕಷ್ಟಕರ ಬದುಕಿಗೆ ಏನು ಕಾರಣವೇನೆಂದರೆ ನಾವು ಮಾಡಿದ ಪುಣ್ಯ ಅಂದರೆ ಸತ್ಕರ್ಮ ಮತ್ತು ಪಾಪ ಅಂದರೆ ದುಷ್ಕರ್ಮಗಳ ಫಲವೇ ಕಾರಣ. ಅದೇನೇ ಇರಲಿ, ಈ ಅಮಾವಾಸ್ಯೆ ಎಂದರೇನು? ಇದು ಶುಭವೋ ಅಶುಭವೋ? ಅಂದು ಜನನವಾದರೆ ಕಷ್ಟ ನಷ್ಟಗಳೇನಾದರೂ ಇದೆಯೇ? ಯಾಕೆ ಅಂದು ವಿವಾಹವೇ ಮೊದಲಾದ ಶುಭ ಕರ್ಮಗಳಿಗೆ ನಿಷೇಧ? ಅದರಲ್ಲೂ ಅಮಾವಾಸ್ಯೆಯಂದು ಹೆಚ್ಚು ತೊಂದರೆಗಳಾಗಲು ಕಾರಣವೇನು? ಮಾಡುವುದಾದರೆ ಯಾವ ಕಾರ್ಯಕ್ರಮಗಳನ್ನು ಮಾಡಬಹುದು ಎಂದು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತದೆ.
ಅಮಾವಾಸ್ಯೆ ಎಂದರೆ ಅಮಾಸಹ ವಸತಃ ಚಂದ್ರಕ್ರೌರ್ಯಸ್ಯಾಂ. ಇಲ್ಲಿ ಅಮಾ ಎಂದರೆ ಚಂದ್ರನ 16ನೇ ಕಲೆ. ಈ 16ನೇ ಕಳೆಯ ದಿನ ಚಂದ್ರ ಮತ್ತು ಸೂರ್ಯ ಒಂದೇ ವೇಳೆಯಲ್ಲಿ ಉದಯವಾಗುತ್ತಾರೆ. ಈಗ ನಿಮಗೆ ಆಶ್ಚರ್ಯವೆನಿಸಬಹುದು, ಚಂದ್ರ ಮತ್ತು ಸೂರ್ಯರು ಏಕಕಾಲದಲ್ಲಿ ಉದಯವೇ ಎಂದು. ಹೌದು, ಏಕಕಾಲದಲ್ಲೇ ಉದಯ. ಕೃಷ್ಣ ಪಕ್ಷದಲ್ಲಿ ಚಂದ್ರನು ಪ್ರತಿದಿನ ಒಂದೊಂದು ಕಳೆಯಿಂದ ಕ್ಷೀಣನಾಗುತ್ತಾ ಸೂರ್ಯೋದಯಕ್ಕೆ ಸಮೀಪದಲ್ಲಿ ಉದಯವಾಗುತ್ತಾ ಹುಣ್ಣಿಮೆಯಿಂದ 16ನೇ ದಿನ ಸೂರ್ಯನೊಂದಿಗೆ ಉದಯವನ್ನು ಹೊಂದುತ್ತಾನೆ, ಅಂದರೆ ವಾಸವಾಗಿರುತ್ತಾನೆ. ಆದ್ದರಿಂದ ಅಂದು ಗಗನದಲ್ಲಿ ಚಂದ್ರನ ಗೋಚರವಿರುವುದಿಲ್ಲ ಮತ್ತು ಅಮ ಎಂಬ ಕಲೆಯಲ್ಲಿ ಚಂದ್ರ ಸೂರ್ಯರು ಜೊತೆಯಾಗಿ ಉದಯವಾಗುವುದರಿಂದ ಅಥವಾ ವಾಸವಾಗಿರುವುದರಿಂದ ಆ ದಿನಕ್ಕೆ ಅಮಾವಾಸ್ಯ ಅಥವಾ ಅಮಾವಾಸ್ಯೆ ಎಂದು ಹೆಸರು. ಅದಕ್ಕೆ ಶಾಸ್ತ್ರದಲ್ಲಿ ದರ್ಶಃ ಸೂರ್ಯೆಂದು ಸಂಗಮಃ ಎಂದಿದ್ದಾರೆ. ದರ್ಶಃ ಅಂದರೆ ಅಮಾವಾಸ್ಯೆಯ ಇನ್ನೊಂದು ಹೆಸರು ಅಥವಾ ಸೂರ್ಯ ಮತ್ತು ಚಂದ್ರರ ಸಂಗಮಕ್ಕೆ, ಅಂದರೆ ಜೊತೆಯಾದ ಉದಯದ ಹಾಗೂ ವಾಸದ ದಿನಕ್ಕೆ ದರ್ಶ ಎಂದು ಹೆಸರು. ಈ ದಿನಕ್ಕೆ ಕುಹು ಎಂಬ ಹೆಸರೂ ಇದೆ. ಕುಹು ಎಂದರೆ ಚಂದ್ರನ ಕಲೆಯು ಕಾಣದಿರುವ ದಿನ ಎಂದರ್ಥ. ಹಾಗೆಯೇ ಅಮಾವಾಸ್ಯೆ ದಿನದ ಅಧಿಷ್ಠಾನ ದೇವತೆಯ ಹೆಸರೂ ಹೌದು. ಈ ಕಾರಣದಿಂದಲೇ ಪೂರ್ಣ ಅಮಾವಾಸ್ಯೆಯಂದು ಜನಿಸಿದರೆ ಕುಹು ಜನನ ಶಾಂತಿ ಎಂಬ ಹವನವನ್ನು ಮಾಡಬೇಕು ಎಂದು ಹೇಳುತ್ತಾರೆ. ಯಾಕೀ ಹೋಮ? ಹಾಗಾದರೆ ಅಂದು ಜನಿಸಿದರೆ ದೋಷವೇ ಎಂದು ಕೇಳಿದರೆ ಹೌದು, ಅಂದು ಜನಿಸಿದರೆ ದೋಷವಿದೆ. ಏನು ಈ ದೋಷವೆಂದು ಕೇಳಿದರೆ, ಯಾವುದೇ ಹೊಸತಾದ ಘಟನೆಗೆ ಚಂದ್ರಾನುಕೂಲ ಬೇಕೇ ಬೇಕು. ಅದನ್ನೇ ತಾರಾಬಲಂ ಚಂದ್ರಬಲಂ ಎಂದಿದ್ದಾರೆ. ಅಮಾವಾಸ್ಯೆಯಂದು ಜನಿಸಿದ ಮಗುವಿಗೆ ಚಂದ್ರಾನುಕೂಲದ ಕೊರತೆಯ ನಿವಾರಣೆಗಾಗಿ ಈ ಶಾಂತಿಯನ್ನು ಮಾಡಿಸುವುದು. ಹಾಗಾದರೆ ಅದರಿಂದ ತೊಂದರೆ ಇಲ್ಲವೇ ಎಂದರೆ, ಜಾತಕ ಕುಂಡಲಿಯಲ್ಲಿ ಎಲ್ಲ ಗ್ರಹರು ಶುಭ ಸ್ಥಾನದಲ್ಲಿದ್ದು ಅನುಗ್ರಹಪ್ರದರಾಗಿದ್ದಲ್ಲಿ ಅಮಾವಾಸ್ಯೆಯ ದೋಷ ಸಂಭವಿಸುವುದಿಲ್ಲ. ಈ ಅಮಾವಾಸ್ಯೆ ಪ್ರಧಾನವಾಗಿ ಎರಡು ವಿಧ. ಒಂದು ಮೇಲೆ ಹೇಳಿದ ಹಾಗೆ ಕುಹು, ಇನ್ನೊಂದು ಸಿನಿವಾಲಿ ಎಂದು. ಸಿನಿವಾಲಿ ಎಂದರೆ ಚತುರ್ದಶಿ ಯುಕ್ತವಾದ ಅಮಾವಾಸ್ಯೆ ಅಥವಾ ಚಂದ್ರನ ಒಂದು ಕಳೆ ಕಾಣಲ್ಪಡುವ ಅಮಾವಾಸ್ಯೆ ಎಂದರ್ಥ.
ಇದು ಹಿಂದೆ ಹೇಳಿದ ಅಮಾವಾಸ್ಯೆಯಷ್ಟು ಕಠಿಣ ದಿನವಲ್ಲ. ಈ ದಿನದಂದು ಜನಿಸಿದರೆ ಸಿನಿವಾಲಿ ಜನನ ಶಾಂತಿ ಎಂಬ ಹವನವನ್ನು ಮಾಡಿಸುವುದು. ಇಲ್ಲೂ ಮೇಲೆ ಹೇಳಿದಂತೆ ಕುಂಡಲಿ ಅನುಕೂಲಕರವಾಗಿದ್ದರೆ ಏನೂ ಸಮಸ್ಯೆ ಇಲ್ಲ. ಅಮಾವಾಸ್ಯೆ ಶುಭವೋ ಅಶುಭವೋ ಎಂದು ಹೇಳುವುದಾದರೆ, ಕೆಲವು ಕರ್ಮ ಅಥವಾ ಕಾರ್ಯಗಳಿಗೆ ಚಂದ್ರಾನುಕೂಲ ಬೇಕಾಗಿರುವುದರಿಂದ ಅಂತಹ ವಿವಾಹವೇ ಮೊದಲಾದ ಶುಭ ಕಾರ್ಯಗಳಿಗೆ, ಖರೀದಿಗಳಿಗೆ ಆ ದಿನ ಪ್ರಶಸ್ತವಲ್ಲ. ಅಂದಿನ ದಿನ ಜನನವಾದರೆ ದೋಷವಿದೆಯೇ ಎಂದು ಕೇಳಿದರೆ ಇದೆ. ಆದರೆ ಅದಕ್ಕೆ ಚಿಂತನೆ ಮಾಡಿ ಪರಿಹಾರ ಮಾಡಿಕೊಳ್ಳಬಹುದಾದ ಅವಕಾಶಗಳೂ ಶಾಸ್ತ್ರದಲ್ಲಿ ಹೇಳಿದೆ. ಜನ್ಮಕುಂಡಲಿ ಉತ್ತಮವಾಗಿದ್ದಲ್ಲಿ ಏನೂ ಸಮಸ್ಯೆ ಇಲ್ಲ. ಜನ್ಮಕುಂಡಲಿ ಉತ್ತಮವಾಗಿದ್ದಲ್ಲಿ ಏನೂ ಸಮಸ್ಯೆ ಇಲ್ಲ. ಜೀವನ ಉತ್ತಮವಾಗಿಯೇ ಇರುತ್ತದೆ. ಅಮಾವಾಸ್ಯೆಯಂದು ವಾತಾವರಣದಲ್ಲಿ ಸಾತ್ವಿಕ ಗುಣ ಅಂದರೆ ಪಾಸಿಟಿವ್ ಎನರ್ಜಿ ಸೂರ್ಯಚಂದ್ರರು ಜೊತೆಗಿರುವ ಕಾರಣ ಕಡಿಮೆ ಇರುತ್ತದೆ. ಆದ್ದರಿಂದ ಅವಘಡಗಳು ಸಂಭವಿಸುವುದು ಕಂಡುಬರುತ್ತದೆ. ಅಲ್ಲದೆ ಅಂದು ದುಷ್ಟಶಕ್ತಿಗಳ ಪ್ರಭಾವ ಹೆಚ್ಚಿರುತ್ತದೆ. ಈ ಎಲ್ಲ ಕಾರಣಗಳು ತೊಂದರೆಗೆ, ಅಶುಭಕ್ಕೆ ಅಡಿಪಾಯ. ಜ್ಯೇಷ್ಠ ಮಾಸದ ಅಮಾವಾಸ್ಯೆಯನ್ನು ಮಣ್ಣೆತ್ತಿನ ಅಮಾವಾಸ್ಯೆ ಎಂದು ಮಣ್ಣಿನ ಎತ್ತನ್ನು ಮಾಡಿ ಪೂಜಿಸುತ್ತಾರೆ. ಆಷಾಢ ಮಾಸದ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಎಂದು ಮುತ್ತೈದೆಯರು ತಮ್ಮ ಪತಿಯನ್ನು ಪೂಜಿಸಿ ಮುತ್ತೈದೆ ಭಾಗ್ಯದ ಬೆಳಗುವಿಕೆಯನ್ನು ಪ್ರಾರ್ಥಿಸುತ್ತಾರೆ. ಶ್ರಾವಣ ಅಮಾವಾಸ್ಯೆಯು ದರ್ಬೆ ಕೊಯ್ಯುವ ದಿನ. ಭಾದ್ರಪದ ಅಮಾವಾಸ್ಯೆಯನ್ನು ಮಹಾಲಯ ಅಮಾವಾಸ್ಯೆ ಎಂದು ಪಿತೃ ಕಾರ್ಯವನ್ನು ಮಾಡಿ ಸತ್ಸಂಗವನ್ನು ಬೇಡುತ್ತಾರೆ. ಹಿರಿಯರ ಕಾರ್ಯ ಮಾಡುವುದರಿಂದ ಒಳ್ಳೆಯ ಸಂತಾನ. ಆಶ್ವಯುಜ ಮಾಸದ ಅಮಾವಾಸ್ಯೆ ದೀಪಾವಳಿ ಅಮಾವಾಸ್ಯೆ ಅಂದು ಅಜ್ಞಾನದ ನಾಶಕ್ಕಾಗಿ ಮತ್ತು ಸಂಪತ್ತಿನ ವೃದ್ಧಿಗಾಗಿ ಲಕ್ಷ್ಮೀದೇವಿಯ ಪೂಜೆ ಮಾಡುತ್ತಾರೆ. ಮಾರ್ಗಶೀರ್ಷ ಅಮಾವಾಸ್ಯೆ ಎಳ್ಳಮಾವಾಸ್ಯೆ ಎಂದು ತೀರ್ಥ ಸ್ನಾನ ಅಂದರೆ ಸಮುದ್ರ ಸ್ನಾನ ಮಾಡಿ ಶುದ್ಧರಾಗುತ್ತಾರೆ. ಈ ರೀತಿ 6 ಅಮಾವಾಸ್ಯೆಗಳು ವಿಶೇಷವಾದ ಫಲವನ್ನು ನೀಡುವ ಅಮಾವಾಸ್ಯೆಗಳು. ಕೆಲವು ಕಾರ್ಯಗಳಿಗೆ ಅಮಾವಾಸ್ಯೆ ಎಂಬುದು ಅತ್ಯುತ್ತಮ ಫಲವನ್ನು ನೀಡುತ್ತದೆ. ಸತ್ಯನಾರಾಯಣ ಕಥೆ, ದುರ್ಗಾ ಸಪ್ತಶತಿ ಪಾರಾಯಣ ಇಂತಹ ಅನುಷ್ಠಾನಗಳಿಗೆ ಅಂದು ಉತ್ತಮ ಫಲವಿದೆ. ಅಮಾಯಾಂ ಚ ನದೀ ಸ್ನಾನಂ ಪುನತ್ಯ ಸಪ್ತಮಂ ಕುಲಂ. ಅಮಾವಾಸ್ಯೆಯ ದಿನ ನದಿ ಸ್ನಾನ ಮಾಡಿದರೆ 7 ತಲೆಮಾರಿನ ತನಕ ಪುಣ್ಯ ಪ್ರಾಪ್ತವಾಗುತ್ತದೆ ಎಂಬುದು ವ್ಯಾಸ ಮಹರ್ಷಿಗಳು ಹೇಳಿದ್ದಾರೆ. ಮಂಗಳವಾರ ಅಮಾವಾಸ್ಯೆ ಇದ್ದು ಆ ದಿನ ಗಂಗಾ ಸ್ನಾನ ಮಾಡಿದರೆ ಸಹಸ್ರ ಗೋದಾನ ಮಾಡಿದ ಪುಣ್ಯ ಪ್ರಾಪ್ತವಾಗುತ್ತದೆ ಮತ್ತು ಸೋಮವಾರ ಅಮಾವಾಸ್ಯೆ ಇದ್ದರೆ ಅಂದು ಸ್ನಾನ ನಂತರ ಮೌನ ವ್ರತ ಮಾಡಿದರೆ ಉತ್ತಮ ಶುಭ ಫಲವಿದೆ ಎಂದು ಸ್ಕಂದ ಪುರಾಣದಲ್ಲಿ ಹೇಳಿದೆ.